ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಕಳ್ಸಿದೆ ಸರ್, ಕಳ್ಸಿದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 13 ಸರ್.
ಓನರ್ ಎಷ್ಟಾಗಿದ್ರಲ್ಲ?
ಓನರ್ ಈಗ ಐದು, ಆರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಕರೆಕ್ಟ್ ಆಗಿದೆ ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಅದು ಮೀಟ್ರ್ ಬಾದಾಗಿತ್ತು ಸರ್, ಮತ್ತೊಂದು ಮೀಟ್ರ್ ಕೊಡ್ಸಿದೇವೆ ರೀ. ಅದು 300 ಕಿಲೋಮೀಟ್ರ್ ಮ್ಯಾಚ್ ಇಲ್ರಿ ಇದು.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಸರ್, ಫುಲ್ ಕ್ಯಾಶ್.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಇದು ದೋಸ್ತ ಎಲ್ಲಿ ಸರ್.
ದೋಸ್ತ್ ಎಲ್ಲಿನಾ?
ಹಾಂ ಸರ್.
ಪವರ್ ಸ್ಟೇರಿಂಗ್ ಬರುತ್ತಾ?
ಇಲ್ಲ, ಸಾದಾ ಸ್ಟೇರಿಂಗ್ ಸರ್.
Power steering.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಣ್ಣ ಗಾಡಿಗೆ?
ಏನೂ ಇಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಕರೆಕ್ಟ್ ಆಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಇದು ಖಾಲಿ ಗಾಡಿ 18 ಕೊಡುತ್ತೆ ಸರ್, ಆಮೇಲೆ ಲೋಡ್ ಗಾಡಿ 15 ಕೊಡುತ್ತೆ.
ಹ್ಞೂ ಹ್ಞೂ ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಡಿಸ್ಟಿಕ್, ಅಗಸನಾಳ್ ಸರ್, ಅಗಸನಾಳ್ ಗ್ರಾಮ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, 3.10 ಹೇಳ್ತೇವೆ ಸರ್, ಏನು ನೋಡಿ ಬಿಡ್ತೇವೆ ಪಾರ್ಟಿ ಬಂದ್ರೆ.
3.10 ಹೇಳ್ತೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 2.80ಕ್ಕೆ ಕೊಡ್ತೇವೆ ಸರ್.
2.80. ಮಾಡಲ್ ಎಷ್ಟು ಗಾಡಿ ಇದು?
ಹಾಂ, ಮಾಡಲ್ 13 ಎಂಟು ಸರ್.
13 ಎಂಡಿಂಗ್. ಓನರು?
ಓನರ್ ಆರು ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ನು ಇದೆ ಸರ್. ಇನ್ನ ಒಂದು 1.5 ತಿಂಗಳು ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್.
ಗುಡ್ ಕಂಡೀಷನ್ ಐತೆ.
ಹಾಂ ಸರ್.
ಲೊಕೇಶನ್ ಏನಂದ್ರೆ ಅಣ್ಣ?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್ ರೀ.
ಬಿಜಾಪುರ ಡಿಸ್ಟಿಕ್ ಅಲ್ಲಿಂದ?
ಹಾಂ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ, ಅಗಸನಾಳ್ ಗ್ರಾಮ.
2.80 ಫೈನಲಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೇವೆ ಕೊಡ್ತೇವೆ ಸರ್.
Thank you ಅಣ್ಣ.
ಹಾಂ, thanks.